ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಇವತ್ತು ಮನಿಗೆ ಸಂಬಂಧಿತ ಕೆಲವು ಅಫರ್ಮೇಷನ್ಸ್ಗಳು ಮತ್ತು ಹಣವನ್ನು ಆಕರ್ಷಿಸಲು ಧ್ಯಾನ ಹೇಗೆ ಮಾಡಬೇಕು ಅನ್ನೋದು ತಿಳಿಸಿಕೊಡ್ತೀನಿ. ಮೊದಲಿಗೆ ರಾತ್ರಿ ಮಲಗುವ ಮುನ್ನ ಅರ್ಧ ಗಂಟೆ ಮುಂಚಿತವಾಗಿಯೇ ಸಿದ್ಧರಾಗಿ. ಯಾರು ನಿಮ್ಮನ್ನ ಡಿಸ್ಟರ್ಬ್ ಮಾಡದೇ ಇರುವಂತಹ ಸಮಯ ಮತ್ತು ಜಾಗವನ್ನ ಆಯ್ಕೆ ಮಾಡಿಕೊಂಡು ಮೆಡಿಟೇಷನ್ಗೆ ಕೂರಿ. ನಂತರ ನಿಮ್ಮ ಎರಡು ಕಣ್ಣು ಮುಚ್ಚಿ ದೀರ್ಘವಾದ ಉಸಿರು ತೆಗೆದುಕೊಂಡು ಬಾಯಿಯ ಮುಖಾಂತರ ಉಸಿರನ್ನು ಹೊರಗೆ ಬಿಡಿ. ಹೀಗೆ ಒಂದು ಎರಡು ನಿಮಿಷಗಳ ಕಾಲ ಮಾಡಿ. ಈಗ ನಾನು ಹೇಳುವ ಅಫರ್ಮೇಷನ್ಸ್ನ ನೀವು ಸಹ ಮನಸ್ಸಿನಲ್ಲಿ ಅಥವಾ ಬಾಯಲ್ಲಿ ಹೇಳಿ. ನಿಮ್ಮನ್ನ ನೀವು ರಿಚ್ ಆಗಿ ಫೀಲ್ ಮಾಡಿ. ಈಗ Affirmations ಶುರುವಾಗಲಿದೆ. Get ready. ನನ್ನ ಬಳಿ ಸಾಕಷ್ಟು ಹಣವಿದೆ. ಹಣವು ಸುಲಭವಾಗಿ ಮತ್ತು ನಿರಂತರವಾಗಿ ನನ್ನ ಬಳಿ ಹರಿದು ಬರುತ್ತಿದೆ. ನಾನು ಸಂಪತ್ತನ್ನು ಆಕರ್ಷಿಸುವ ಶಕ್ತಿಯುಳ್ಳವನು. ಪ್ರತಿದಿನ ನನ್ನ ಸಂಪತ್ತು ಬೆಳೆಯುತ್ತಿದೆ. ಹಣವು ನನ್ನ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ನನ್ನ ಆದಾಯವು ನಿರಂತರವಾಗಿ ಹೆಚ್ಚುತ್ತಿದೆ. ನಾನು ಆರ್ಥಿಕವಾಗಿ ಸ್ವತಂತ್ರನಾಗಲು ಅರ್ಹನಾಗಿದ್ದೇನೆ. ಹಣವು ನನಗೆ ಒಳ್ಳೆಯ ಮಿತ್ರ. ನಾನು ಹಣದ ಬಗ್ಗೆ ಧನಾತ್ಮಕ ಭಾವನೆ ಹೊಂದಿದ್ದೇನೆ. ನನ್ನ ಅಗತ್ಯತೆಗಳು ಸುಲಭವಾಗಿ ಪೂರೈಸಲ್ಪಡುತ್ತವೆ. ನಾನು ಹಣವನ್ನು ಸ್ವಾಗತಿಸುತ್ತೇನೆ ಮತ್ತು ಅದರ ಹರಿವಿಗೆ ನಾನು ಸಿದ್ಧನಿದ್ದೇನೆ. ನಾನು ಹಣವನ್ನು ಗಳಿಸಲು ಮತ್ತು ಅದನ್ನು ಉಳಿಸಲು ಸಮರ್ಥನಾಗಿದ್ದೇನೆ. ನನ್ನ ಜೀವನದಲ್ಲಿ ಹಣವು ಯಶಸ್ಸು ಮತ್ತು ಸಂತೋಷವನ್ನು ತರುತ್ತದೆ. ನಾನು ಪ್ರತಿದಿನ ಶ್ರೀಮಂತನಾಗುತ್ತಿದ್ದೇನೆ. ನನ್ನ ಆದಾಯಕ್ಕೆ ಯಾವುದೇ ಮಿತಿಯಿಲ್ಲ. ನಾನು ಹಣದ ಬಗ್ಗೆ ಯಾವುದೇ ಭಯವಿಲ್ಲದೆ ಬದುಕುತ್ತೇನೆ. ಹಣವನ್ನು ಗಳಿಸುವುದು ನನಗೆ ಸುಲಭ ಮತ್ತು ಸಂತೋಷದಾಯಕವಾಗಿದೆ. ನಾನು ಎಲ್ಲಾ ಆರ್ಥಿಕ ಅವಕಾಶಗಳಿಗೆ ಮುಕ್ತನಾಗಿದ್ದೇನೆ. ನಾನು ಹಣ ಮತ್ತು ಸಂಪತ್ತಿಗೆ ಅರ್ಹನಾಗಿದ್ದೇನೆ. ಹಣ ನನ್ನ ಜೀವನದ ಒಂದು ಭಾಗ ಮತ್ತು ಅದು ಯಾವಾಗಲೂ ನನ್ನ ಬಳಿ ಇರುತ್ತದೆ. ನನ್ನ ಎಲ್ಲಾ ಖರ್ಚು ವೆಚ್ಚಗಳಿಗೆ ಹಾಗೂ ನಾನು ಆರ್ಥಿಕವಾಗಿ ಬೆಳೆಯಲು ಸಹಾಯವಾಗುತ್ತಿರುವ ಹಣಕ್ಕೆ ಕೃತಜ್ಞತೆಯ ಭಾವ ಹೊಂದಿದ್ದೇನೆ. Yes, I am rich. Thank you money. Thank you universe. Thank you, thank you, thank you so much. ಈಗ ನಿಧಾನಕ್ಕೆ ನಿಮ್ಮ ಕಣ್ಣುಗಳನ್ನು ತೆರೆಯಿರಿ. ಮೊದಲು ಮಾಡಿದ ಹಾಗೆ ಮೂರು ಬಾರಿ ದೀರ್ಘವಾದ ಉಸಿರು ತೆಗೆದುಕೊಂಡು ಬಾಯಿಯ ಮೂಲಕ ಉಸಿರಾಡಿ. ಈಗ ರಿಲ್ಯಾಕ್ಸ್ ಆಗಿ. ವೀಕ್ಷಕರೇ, ಹೀಗೆ ಈ ಅಫರ್ಮೇಷನ್ಸ್ಗಳನ್ನು ದಿನಕ್ಕೆ ಹಲವಾರು ಬಾರಿ ಪುನರಾವರ್ತಿಸಿ. ಅದರಲ್ಲೂ ಬೆಳಿಗ್ಗೆ ಎದ್ದ ತಕ್ಷಣ ಮತ್ತು ರಾತ್ರಿ ಮಲಗುವ ಮೊದಲು ಹೇಳಿಕೊಳ್ಳಿ. ಅವು ನಿಮ್ಮ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿ ನಿಮ್ಮ ನಂಬಿಕೆಗಳನ್ನು ಬದಲಾಯಿಸುತ್ತವೆ. ಹೀಗೆ ಮಾಡುವುದರಿಂದ ನೀವು ಹಣವನ್ನು ಆಕರ್ಷಿಸುವ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಬಹುದು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಅನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಮಾಡುವ ವಿಡಿಯೋ ಮೊದಲು ನಿಮಗೆ ತಲುಪುತ್ತದೆ. ಧನ್ಯವಾದ.